ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಮಾಧವಿ. ಫ್ರೆಂಡ್ಸ್, ಇವತ್ತು ನಾನು ಹಬ್ಬದ ಶಾಪಿಂಗಾಗಿ ಇಲ್ಲೇ ಗಾಂಧಿ ಬಜಾರ್ ಬಸವನಗುಡಿಗೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಾಗಾಗಿ ನಾನು ರೀಸೆಂಟಾಗಿಯೇ ಇಲ್ಲೇ ವಿಲ್ಸನ್ ಗಾರ್ಡ್ ಹತ್ರನೇ ತೊಗೊಂಬಂದ್ಬಿಟ್ಟಿದ್ದೆ, ಏನು ಬೇಕು ಅಂತ ಹೇಳಿಬಿಟ್ಟು. ಸೊ ಒಂದೇ ಸ್ವಲ್ಪ ಮಿಸ್ ಮಾಡಿ ಬಂದಿದ್ದೆ, ಹಾಗಾಗಿ ಇಲ್ಲಿಗೆ ಬಂದೆ. ಇಲ್ಲಿ ಬಂದಮೇಲೆ ಗೊತ್ತಾಯಿತು ನನಗೆ ಎಷ್ಟು ಚೆನ್ನಾಗಿತ್ತು ಕಲೆಕ್ಷನ್ಸು. ಹಾಗೆಯೇ ಒಂದು ರೌಂಡ್ ಎಲ್ಲ ಕೂಡ ನೋಡಿದೆ. ಇಲ್ಲಿ ದೀಪಕ್ ಸ್ಟೋರ್ಸ್ ಅಂತ ಇತ್ತು, ಅಲ್ಲಿಗೆ ಬಂದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಂದರೆ ಪ್ರತಿಯೊಂದು ಕೂಡ ಅಲ್ಲಿ ಪೂಜೆ ಸಾಮಾನಾಗಿರ್ಬೋದು ಎಲ್ಲದೂ ಎ ಟು ಝೆಡ್ ಎಲ್ಲ ಕೂಡ ಸಿಗತ್ತೆ. ಹಾಗೆ ಹೂಗಳಿಗಂತೂ ಹೇಳೋ ಹಾಗೇ ಇಲ್ಲ, ತುಂಬ ಡಿಮ್ಯಾಂಡ್ ಅಂದರೆ ಡಿಮ್ಯಾಂಡು. ಹಾಗೆ ಸರಗಳನ್ನ ನೋಡ್ತಾ ಇದ್ದೆ, ಅದರಲ್ಲಿ ನನಗಷ್ಟು ಯಾವುದೂ ಇಷ್ಟ ಆಗಲಿಲ್ಲ. ತಾಳಿನ ಹುಡುಕ್ತಾ ಇದ್ದೆ, ಅದು ಸಿಗಲಿಲ್ಲ. ಆನಂತರ ಮತ್ತು ಇಲ್ಲಿ ಬಂದುಬಿಟ್ಟು ಅರಿಶಿನ ಕೊನೆಯನ್ನು ತಗೊಂಡೆ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಗೊತ್ತಾ. ಇಲ್ಲಿ ನಮಗೆ ಸೆಟ್ ಬೇಕಂದರೆ ಸೆಟ್ ತಗೊಳ್ಬೋದು, ಇಲ್ಲ ಅಂತ ಹೇಳಿದರೆ ಪಾರ್ಟ್ಸ್ ಪಾರ್ಟ್ಸ್ ನಾವು ಬೇಕಂದರೂ ಕೂಡ ಒಂದು ಐಡಿಯಾಸನ್ನು ಕೊಟ್ಬಿಟ್ಟು ಹೇಳಿ ಕೊಡ್ತಾರೆ ನಮಗೆ. ಈ ಸ್ಟೋರಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಹಾಗೆಯೇ ನಾನು ಲಾಸ್ಟ್ ವೀಕಲ್ಲಿ ಹಬ್ಬ ಮಾಡಿರಲಿಲ್ಲ, ಹಾಗಾಗಿ ಈ ವೀಕಲ್ಲಿ ಹಬ್ಬ ಮಾಡ್ತಾಯಿದ್ದೀನಿ. ಹಾಗಾಗಿ ಕೆಲವೊಂದು ಐಟಮ್ಸ್ನ ಬಿಟ್ಟು ಬಂದಿದ್ದೆ, ಸೊ ಅದನ್ನು ತೊಗೊಂಡ್ಬಿಟ್ಟು ಬಿಲ್ ಮಾಡಿಸ್ಕೊಂಡು ಮನೆಗೆ ಬಂದೆ. ಇವಾಗ ಇಲ್ಲಿ ಪಾಲಕ್ ದಾಲ್ ಫ್ರೈನ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಗೆಯೇ ಮೈಸೂರು ಬೇಳೆ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅರಿಶಿನ ಪುಡಿ, ಉಪ್ಪು ಹಾಗೆಯೇ ಜೀರಿಗೆಯನ್ನು ಸೇರಿಸಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಒಂದು ಎರಡು ವಿಷಲನ್ನು ತಗೊಂಡೆ. ಆನಂತರ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಗೆಯೇ ಉದ್ದಿನಬೇಳೆಯನ್ನು, ಕಡಲೆಬೇಳೆಯನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೆಯೇ ಈರುಳ್ಳಿ ಹಾಕಿ, ಹಾಗೆ ಒಂದು ಕಟ್ಟು ಪಾಲಕ್ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದ್ರ ಜೊತೆಯಲ್ಲಿ ಒಂದು ಎರಡು ಮೂರು ಟೊಮೆಟೊವನ್ನು ಕಟ್ ಮಾಡಿ ಸೇರಿಸ್ಕೊಂಡು ಸ್ವಲ್ಪ ಮೆತ್ತಗಾದ ನಂತರ ಬೇಳೆ ಎಲ್ಲ ಹಾಕಿ ಸ್ವಲ್ಪ ಕಾಯಿ ಚೆನ್ನಾಗಿ ಕುದಿಸ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಗೆಯೇ ಗರಂ ಮಸಾಲವನ್ನು ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ ಪಾಲಕ್ ದಾಲ್ ಫ್ರೈ. ಅದಾದ ನಂತರ ಸ್ವಲ್ಪ ಫೇಸ್ ಪ್ಯಾಕನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಸಿ ಹಾಲು, ಕಡಲೆ ಹಿಟ್ಟು ಹಾಗೆಯೇ ಅರಿಶಿನ ಪುಡಿಯನ್ನು ಸೇರಿಸ್ಬಿಟ್ಟು ಒಂದೊಳ್ಳೆ ಫೇಸ್ ಪ್ಯಾಕನ್ನು ಮಾಡಿಕೊಂಡೆ. ತುಂಬ ಡಲ್ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಹಚ್ಚಿ ಒಂದು ಹದಿನೈದು ನಿಮಿಷ ಆದ ನಂತರ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ ಫೇಸು. ಅದಾದ ನಂತರ ಸ್ವಲ್ಪ ವಿಟಮಿನ್ ಇ ಕ್ಯಾಪ್ಸುಲ್ ಇಲ್ಲ ಅಂದರೆ ನಾನಿಲ್ಲಿ ಕೊಕೊನೆಟ್ ಆಯಿಲು ಒಂದೊಂದು ಡ್ರಾಪನ್ನು ತೊಗೊಂಬಿಟ್ಟು ಚೆನ್ನಾಗಿ ಮಸಾಜನ್ನು ಮಾಡಿಕೊಂಡೆ, ತುಂಬ ಚೆನ್ನಾಗಾಯಿತು. ಆ ನಂತರ ಬೀನ್ಸ್ ಪಲ್ಯ, ಚಪಾತಿ ಹಾಗೆ ಬೋಂಡವನ್ನು ಮಾಡ್ಕೊಂಡಿದ್ದೆ ಊಟಕ್ಕೆ. ಸೊ ಇಷ್ಟಿತ್ತು ಇವತ್ತಿನ.